ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗೆ ಒಂದು ರುಚಿಯಾದಂಥ ಬರ್ಫಿ ಮಾಡಿ ತೋರ್ಸಕತ್ತೀನಿ. ಮತ್ತು ಇದು ಆರೋಗ್ಯಕ್ಕಂತೂ ಬಹಳನ ಒಳ್ಳೆಯದು. ಪ್ರತಿದಿನ ಒಂದು ಬರ್ಫಿ ನೀವು ತಿಂದ್ರಿ ಅಂತಂದ್ರೆ ಅಂದ್ರೆ ನಿಮ್ಮ ಆರೋಗ್ಯ ಕೂಡ ಸುಧಾರಿಸುತ್ತೆ. ಅಷ್ಟು ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಚಳಿಗಾಲಕ್ಕಂತೂ ಇದು ಒಳ್ಳೆ ಬರ್ಫಿ ಅಂತಲೇ ಹೇಳ್ಬೋದು. ಬರೀ ಹಂಗಿದ್ರೆ ಈ ಬರ್ಫಿ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣಂತೆ. ಮೊದಲಿಗೆ ಒಂದು ಬೌಲಷ್ಟು, ನೀವು ಯಾವುದಾದ್ರೂ ಒಂದು ಅಳತೆ ಬೌಲ್ ತೊಗೊಳ್ರಿ, ಆ ಬೌಲಷ್ಟು ಶೇಂಗಾ ಬೀಜನ ಚಲೋ ತಂಗ ಹುರ್ಕೊಳ್ಳೋಣಂತೆ. ಶೇಂಗಾ ಬೀಜನ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚಲೋ ತಂಗ ಒಳಗಡೆ ಎಲ್ಲ ಹುರಿಯೋಂಗೆ ಮಾಡ್ಕೊಳ್ರಿ. ಹಸಿ ಹಸಿ ಇದ್ರೆ ಬರ್ಫಿ ಚಲೋ ಆಗೋದಿಲ್ಲ. ಇಷ್ಟು ಚಲೋ ಮೇಲಿನ ಸಿಪ್ಪೆ ಎಲ್ಲ ತೆಗಿಬೇಕು, ಅಲ್ಲಿವರೆಗೂ ಚಲೋ ತಂಗ ಹುರ್ಕೊಳ್ರಿ. ನಂತರ ನಾನಿಲ್ಲಿ ಅದೇ ಬೌಲಿಂದ ಒಂದು ಬೌಲಷ್ಟು ಡೆಸಿಕೇಟೆಡ್ ಕೋಕೋನಟನ್ನು ತೊಗೊಂಡಿನಿ. ನೀವು ಡೆಸಿಕೇಟೆಡ್ ಕೋಕೋನಟ್ ಇಲ್ಲಪ್ಪ ಅಂತಂದೆ ಅಂದ್ರೆ ಒಣ ಕೊಬ್ಬರಿ ಇರುತ್ತಲ್ಲ ಮನೆಯೊಳಗೆ, ಅದನ್ನು ತುರಿದು ಅದನ್ನು ಕೂಡ ಸ್ವಲ್ಪ ಈ ರೀತಿಯಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ರಿ. ನಂತರ ನಾನು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕ್ಕೋತೀನಿ. ನಾನಿಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಗೋಡಂಬಿ, ಮತ್ತೊಂದು ಹದಿನೈದರಿಂದ ಇಪ್ಪತ್ತು ಬಾದಾಮ, ಮತ್ತೊಂದು ಹತ್ತು ಹನ್ನೆರಡು ಅಕ್ರೂಟ್ಗಳನ್ನು ತೊಗೊಂಡಿನಿ. ಇವನು ಕೂಡ ಸ್ವಲ್ಪ ಅಂದ್ರೆ ಅದರೊಳಗಿಂದ ಮಾಯಿಶ್ಚರ್ ಎಲ್ಲ ಹೋಗಬೇಕು, ಆ ರೀತಿಯಾಗಿ ನೀವು ಇದನ್ನು ಹುರ್ಕೋಬೇಕು. ಸ್ವಲ್ಪ ಮಿಕ್ಸಿ ಹಾಕ್ತೀವಲ್ಲ ನಾವು, ಅವಾಗ ಇದು ಮೆತ್ತ ಮೆತ್ತಗಿರಬಾರ್ದು, ಕ್ರಿಸ್ಪಿ ಆತಪ್ಪ ಅಂದ್ರೆ ನಮ್ಗೆ ಗ್ರೈಂಡ್ ಮಾಡೋದಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಕೂಡ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚಲೋ ತಂಗ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಹುರ್ಕೊಳ್ರಿ. ನಂತರ ಒಂದು ಕಾಲು ಬೌಲಷ್ಟು ನಾನಿಲ್ಲಿ ಎಳ್ಳನ್ನು ತೊಗೊಂಡಿನಿ. ನೀವು ಬಿಳಿ ಎಳ್ಳಿದ್ರೆ ತೊಗೊಳ್ರಿ, ಎರಡು ಮಿಕ್ಸ್ ಇದ್ದರೆ ತೊಗೊಳ್ರಿ. ನನ್ನ ಕಡೆ ಎರಡು ಮಿಕ್ಸ್ ಇತ್ತು, ಅದನ್ನು ತೊಗೊಂಡಿನಿ. ನಂತರ ಸ್ವಲ್ಪ ಕಲ್ಲಂಗಡಿ ಬೀಜ ತೊಗೊಂಡಿನಿ. ಇದು ಕೂಡ ಆರೋಗ್ಯಕ್ಕೆ ಬಹಳನ ಒಳ್ಳೆಯದು ಮತ್ತು ಚಳಿಗಾಲಕ್ಕೆ ಎಳ್ಳಂದ್ರೂ ತುಂಬಾ ಚಲೋ ಅಂತ ನಿಮಗೆಲ್ಲ ಗೊತ್ತಿದ್ದ ಮಾತೈತಿ. ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡಿಕೊಳ್ರಿ, ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಇದನ್ನು ಹುರ್ಕೊಳ್ರಿ. ನಂತರ ಇದೆಲ್ಲ ಆರಿದ ನಂತರ ಶೇಂಗಾದ ಸಿಪ್ಪಿನೆಲ್ಲ ತೆಗೆದು ಇದನ್ನು ಎಡಗಡೆ ಬಲಗಡೆ ತಿರುಗಿಸೋದನ್ನು ಮಾಡ್ಕೋಬೇಕು. ಡ್ರೈ ಫ್ರೂಟ್ಸ್ ಮತ್ತು ಕೊಬ್ಬರಿ ಮತ್ತು ಇದನ್ನೆಲ್ಲ ಹಾಕ್ಕೊಂಡು ನೆಕ್ಸ್ಟ್ ನಾನಿಲ್ಲೇ ಇನ್ನೊಂದು ಒಂದು ಬೌಲಷ್ಟು ಹುರಿಗಡಲೆ ಅಥವಾ ಪುಟಾಣಿ ಅಂತ ಹೇಳ್ತಿರಲ್ಲ, ಇಡಿಯಾದಂಥ ಹುರಿಗಡಲೆ ತೊಗೊಂಡು, ಹುರಿಗಡಲೆ ಅಂತೂ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಚಲೋ. ಈಗ ಇದನ್ನು ನಾವು ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ತಿರುಗಿಸ್ಕೊಂಡು ಈ ರೀತಿಯಾಗಿ ಭಾಳ ಪುಡಿಯಾಗಿ ಮಾಡ್ಕೋಬ್ಯಾಡ್ರಿ, ಈ ರೀತಿ ಮಾಡಿಕೊಂಡು ಇಟ್ಕೊಳ್ಳೋಣಂತ. ಈಗ ಇದನ್ನೆಲ್ಲ ಒಂದು ಬೌಲೊಳಗೆ ತಕ್ಕೋತೀನಿ. ನೆಕ್ಸ್ಟ್ ನಾ ಇನ್ನೊಂದು ಬೌಲಷ್ಟು ಖರ್ಜೂರ ತೊಗೊಂಡಿನಿ. ಖರ್ಜೂರ ಬೀಜನೆಲ್ಲ ತೆಗೆದಿಟ್ಕೊಂಡಿದ್ದೆ. ಈಗ ಇದನ್ನು ಕೂಡ ಸಣ್ಣಾಗಿ ಗ್ರೈಂಡ್ ಮಾಡ್ಕೊಂಡು ಬರೋಣಂತ. ಇದು ಕೂಡ ನಮಗೆ ಚಳಿಗಾಲಕ್ಕೆ ಬಹಳನ ಒಳ್ಳೆಯದು ನೋಡಿರಿ. ಇದನ್ನು ಕೂಡ ಈ ರೀತಿಯಾಗಿ ಸಣ್ಣಾಗಿ ಮಿಕ್ಸಿ ಮಾಡಿಕೊಂಡು ಒಂದು ಕಡೆಗೆ ಎತ್ತಿಟ್ಕೊಳ್ರಿ. ನೆಕ್ಸ್ಟ್ ನಾನಿಲ್ಲೇ ಒಂದು ಹಂಚಿಟ್ಕೊಂಡಿನಿ. ಇದಕ್ಕೆ ಒಂದೇ ಒಂದು ಚಮಚ ಅಷ್ಟು ತುಪ್ಪ ಹಾಕ್ಕೊಂಡಿನಿ. ಈ ತುಪ್ಪಕ್ಕೆ ನಾನಿಲ್ಲೇ ಒಂದು ಫುಲ್ ಬೌಲಷ್ಟು ಬೆಲ್ಲ ತೊಗೊಂಡಿನಿ. ಬೆಲ್ಲನ ಸ್ವಲ್ಪ ಜಜ್ಜಾದರೂ ಇಟ್ಕೊಳ್ರಿ, ಹೆರ್ಜಾದರೂ ಇಟ್ಕೊಳ್ರಿ. ಸಣ್ಣಾಗಿ ಈ ರೀತಿ ಜಜ್ಜಿಟ್ಕೋಬೇಕು. ಅಂದ್ರೆ ಸಣ್ಣ ಉರಿ ಇಟ್ಕೊಂಡು ತುಪ್ಪದೊಳಗನೆ ಇದು ಬೆಲ್ಲ ಕರಗಿಸ್ಕೋಬೇಕು. ಇದು ಆಣ ಬರಬೇಕು ಅಂತೇಳಿ ಏನೂ ಇಲ್ಲ, ಜಸ್ಟ್ ಬೆಲ್ಲ ಕರಗಿತಪ್ಪ ಅಂದ್ರೆ ಸಾಕು. ಇದು ಒಂದು ಫಿಫ್ಟಿ ಪರ್ಸೆಂಟ್ ಕರಗಿದ ನಂತರ ನಾವು ಖರ್ಜೂರ ನಾವು ಆಗಲೇ ಮಿಕ್ಸಿ ಮಾಡಿಟ್ಕೊಂಡಿದ್ವಲ್ಲ, ಆ ಖರ್ಜೂರನ ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ ನೋಡಿರಿ. ಅದು ಸ್ವಲ್ಪ ಬೆಲ್ಲ ಎಲ್ಲ ಕರಗುತ್ತಲ್ಲ, ನಂತರ ಉರಿನ ಯಾವಾಗಲೂ ಸಣ್ಣಗೆ ಇಟ್ಕೊಳ್ರಿ. ನಂತರ ಮಿಕ್ಸಿ ಮಾಡಿರುವಂಥ ಖರ್ಜೂರನ ಇದ್ರ ಜೊತೆಗೆ ಸೇರಿಸ್ಕೊಳಂತ ಎರಡೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ನಾವು ಇದನ್ನು ಕಲಿಸ್ಕೊಳೋಣಂತ. ಸ್ವಲ್ಪ ಟೈಮ್ ಹಿಡಿತೈತಿ. ನಂತರ ಇದು ಭಾಳ ಟೈಮ್ ತೊಗೊಳೋದಿಲ್ಲ ರೀ, ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಎರಡೂ ಮಿಕ್ಸಪ್ ಆಗೋದು ಆಗೋದಕ್ಕೆ. ನಂತರ ಇದು ಹಂಚಿ ಬಿಡೋದಕ್ಕೆ ಶುರು ಆಗುತ್ತಲ್ಲ ರೀ. ಹಂಚಿ ಬಿಡೋದಕ್ಕೆ ಶುರು ಆತಪ್ಪ ಅಂತಂದ್ರೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬಂದೈತೆ ಅಂತ ಅರ್ಥ. ಗ್ಯಾಸನ್ನು ಆಫ್ ಮಾಡ್ಕೊಂಬಿಡ್ರಿ. ಆಫ್ ಮಾಡಿಕೊಂಡು ನಂತರ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ರೀ ಎಲ್ಲ ಅದು ಇದು ಪೌಡ್ರ್, ಅದನ್ನೆಲ್ಲ ಇದ್ರ ಜೊತೆಗೆ ಸೇರಿಸ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದು ನಿಮ್ಗೆ ನೋಡೋದಕ್ಕೆ ಡ್ರೈ ಅನ್ನಿಸ್ಬೋದು, ಬಟ್ ಎಲ್ಲ ಚಲೋ ತಂಗ ಹೊಂದ್ಕೊತೈತಿ. ಇದು ನಿಧಾನಕ್ಕೆ ಎಲ್ಲನೂ ಮಿಕ್ಸಿ ಮಾ ಮಿಕ್ಸ್ ಮಾಡ್ಕೊಳ್ರಿ. ಬೆಲ್ಲ, ಖರ್ಜೂರ, ಡ್ರೈ ಫ್ರೂಟ್ಸು, ಶೇಂಗಾ ಮತ್ತು ಹುರಿಗಡಲೆ ಎಲ್ಲನೂ ಮಿಕ್ಸಿ ಮಾಡ್ಕೊಳ್ರಿ. ನಂತರ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಡಿನಿ, ಸ್ವಲ್ಪ ಶುಂಠಿ ಪೌಡ್ರ್ ಇರ್ತೈತಲ್ಲ ಅದನ್ನ ಹಾಕ್ಕೊಳ್ಳಿ. ಜಾಜಿಕಾಯಿ ಇದ್ರೆ ಅದನ್ನು ಕೂಡ ಹಾಕ್ಕೊಳ್ರಿ. ಆಮೇಲೆ ಇದೆಲ್ಲ ಹಾಕ್ಕೊಂಡು ಮೇಲೆ ನಾವು ಎಳ್ಳು ಮತ್ತು ಕಲ್ಲಂಗಡಿ ಬೀಜ ಇತ್ತಲ್ಲ ಅದನ್ನು ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಮೊದಲಿಗೆ ನಾನು ಒಂದು ತಾಟಿಗೆ ತುಪ್ಪ ಹಚ್ಚಿಟ್ಕೊಂಡಿದ್ದೆ. ಈಗ ಈ ತುಪ್ಪ ಹಚ್ಚಿಟ್ಕೊಂಡಿರುವಂಥ ತಾಟಿಗೆ ನಾನು ಇದು ಮಿಕ್ಸನ್ನು ಹಾಕ್ಕೊತೇನೆ ನೋಡಿರಿ. ನೀವು ಇದಕ್ಕೆ ಇದು ಭಾಳ ಗಟ್ಟಿ ಆಯ್ತು ಅಂಥೇಳಿ ನೀವು ನೀರು ಹಾಕ್ಕೊಳೋದಾಗಲಿ ಹಾಲು ಹಾಕ್ಕೊಳೋದಾಗಲಿ ಮಾಡೋದಕ್ಕೆ ಹೋಗಬೇಡ್ರಿ, ಕೆಟ್ಟು ಹೋಗ್ಬಿಡ್ತೈತೆ ಅದು. ಅಂದ್ರೆ ಭಾಳ ದಿವಸ ಇಟ್ಕೊಂಡು ನಿಮಗೆ ತಿನ್ನೋದಕ್ಕೆ ಬರೋದಿಲ್ಲ. ಹಾಗೇನಾದರೂ ಸ್ವಲ್ಪ ನಿಮಗೆ ಭಾಳ ಗಟ್ಟಿ ಅನ್ಸಕತ್ರ ಇನ್ನೊಂದು ಚಮಚ ಅಥವಾ ಎರಡು ಚಮಚ ತುಪ್ಪ ಹಾಕ್ಕೊಳ್ರಿ. ತುಪ್ಪ ಹಾಕ್ಕೊಂಡು ನೀವು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದು ಆಣ ಬರಬೇಕು ಅಂತೇಳಿ ಏನೂ ಇಲ್ಲ. ಮತ್ತು ಜಾಸ್ತಿ ಬೆಲ್ಲನೂ ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ. ಭಾಳ ಸ್ವೀಟ್ ಸ್ವೀಟ್ ಆತಪ್ಪ ಅಂದ್ರೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಮತ್ತು ಇದ್ರ ಜೊತೆ ಖರ್ಜೂರ ಕೂಡ ಕುಡಿಸಿರ್ತೀವಲ್ರಿ, ಅದು ಅದು ಸ್ವೀಟು ಕರೆಕ್ಟ್ ಆಗುತ್ತೆ. ನಾನು ಈಗ ಏನು ಹಾಕ್ಕೊಂಡಿದ್ದಲ್ರಿ ಬೆಲ್ಲ ಮತ್ತು ಖರ್ಜೂರ ಇದೆಲ್ಲ ಕರೆಕ್ಟ್ ಅಳತೆ ಪ್ರಮಾಣ ಮಾಡಿ ಹಾಕ್ಕೊಂಡಿನಿ. ಇದು ಅಳತೆನ ನೀವು ಹಾಕ್ಕೊಂಡ್ರಿ ಅಂದ್ರೆ ಚಲೋ ಆಗುತ್ತೆ. ಈಗ ಸ್ವಲ್ಪ ಕೈಗೆ ತುಪ್ಪ ಹಾಕ್ಕೊಂಡು ಇದನ್ನು ಚಲೋ ತಂಗ ತಟ್ಟೆಗೆ ಈ ರೀತಿಯಾಗಿ ತಟ್ಕೊಳ್ರಿ. ಇಲ್ಲಪ್ಪ ಅಂದ್ರೆ ಒಂದು ಸಾರಿನ ಬಟ್ಲ ಇರ್ತೈತಲ್ರಿ, ಅದಕ್ಕೆ ಒಂಚೂರು ತುಪ್ಪ ಹಾಕ್ಕೊಂಡು ಕೈ ಬಿಸಿ ಹತ್ತಕತ್ತಪ್ಪ ಅಂತಂದೆ ಅಂದ್ರೆ ನೀವು ಈ ರೀತಿಯಾಗಿ ಸಾರಿನ ಬಟ್ಲ ತೊಗೊಂಡು ಚಲೋ ತಂಗ ಒತ್ತಕೊಂತ ಹೋಗ್ರಿ. ಅಂದ್ರೆ ಕರೆಕ್ಟಾಗಿ ಕೆಳಗಡೆ ಪೂರ್ತಿ ಅಂಟ್ಕೊತೈತಿದು, ಆಮೇಲೆ ಎಲ್ಲ ಹೊಂದ್ಕೊಂತೈತಿದು. ಈಗ ಸ್ವಲ್ಪ ಪುಡಿ ಪುಡಿ ಆಗಿತ್ತಲ್ಲ ಅದೆಲ್ಲ ಹೊಂದ್ಕೊತೈತಿ. ಈಗ ನೀವು ಒಂದು ಚಾಕು ಸಹಾಯದಿಂದ ಇದನ್ನು ನೀವು ಯಾವ ಶೇಪ್ ಬೇಕೋ ಆ ಶೇಪ್ ಒಳಗೆ ಇದನ್ನು ಕಟ್ ಮಾಡ್ಕೊಳ್ರಿ. ಸ್ಕ್ವೇರ್ ಬೇಕಂದ್ರೆ ಸ್ಕ್ವೇರ್ ಮಾಡ್ಕೊಳ್ರಿ. ಈ ರೀತಿ ಶಂಕರಪಾಳೆ ಶೇಪ್ ಬೇಕು ಅಂದ್ರೆ ಈ ರೀತಿಯಾಗಿ ಕಟ್ ಮಾಡ್ಕೊಳ್ರಿ. ನೋಡಿರಿ ಎಷ್ಟು ಸಾಫ್ಟಾಗಿರ್ತೈತಿ ಅಂದ್ರೆ ನೀವು ಇದನ್ನು ತಕ್ಷಣಕ್ಕನ ಕಟ್ ಮಾಡ್ಕೊಳ್ರಿ. ಭಾಳ ನೀವು ಆರಿದ ಮೇಲೆ ಕಟ್ ಮಾಡ್ಕೊಳೋದಕ್ಕೆ ಹೋದ್ರಿ ಅಂದ್ರೆ ಶೇಪ್ ಚಲೋ ಬರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಇದ್ದಾಗನ ಕಟ್ ಮಾಡ್ಕೊಂಬಿಡ್ರಿ. ನೋಡಿರಿ ಈ ರೀತಿ ಕಟ್ ಮಾಡಿಕೊಂಡು ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ನಿಮಿಷ ನೀವು ಇದನ್ನು ಆರೋದಕ್ಕೆ ಬಿಟ್ಬಿಡ್ರಿ. ಆರಿದ ನಂತರ ಇದನ್ನು ಬರ್ಫಿಯನ್ನೆಲ್ಲ ತಗೊಳ್ಳೋದಕ್ಕೆ ಬರ್ತೈತಿ. ಆರೋದಕ್ಕೆ ಬಿಟ್ಬಿಡ್ರಿ. ಈಗ ನೋಡಿರಿ ಈಗ ಇದೆಲ್ಲ ಆರೈತಿ, ಒಂದು ಹತ್ತು ಹದಿನೈದು ನಿಮಿಷ ಸಾಕ್ರಿ, ಇದು ಆರು ಬಿಡ್ತೈತಿ. ನಂತರ ನಾನು ಇದನ್ನು ತಗೊತೀನಿ ನೋಡಿರಿ ಎಷ್ಟು ಈಸಿಯಾಗಿ ಬರ್ತೈತಿ. ಏನು ಕೆಳಗಡೆ ಅಂಟ್ಕೊಳೋದಿಲ್ಲ, ಮುರಿಯೋದಿಲ್ಲ. ಎಷ್ಟು ಸಾಫ್ಟ್ ಅಂದ್ರೆ ಅಷ್ಟು ಸಾಫ್ಟಾಗಿರ್ತವೆ. ತಿನ್ನೋದಕ್ಕಂತೂ ಅಷ್ಟು ರುಚಿಯಾಗಿರ್ತವೆ. ಮಕ್ಳಿಗಾಗಲಿ ದೊಡ್ಡೋರ್ಗಾಗಲಿ ಎಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ದಯವಿಟ್ಟು ನಮ್ಮದು ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಮ್ಮ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಡ್ರಿ. ಮತ್ತು ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. ಅಲ್ಲಿವರೆಗೂ ನಮಸ್ಕಾರ.